ಯಾವ್ದಕ್ಕೆ ಬೇಕಾದ್ರೂ ನಾನು ಕಳಿಸ್ತೀನಿ, ಆಯ್ತಾ?
ಜೆ ಪಿ ಹತ್ರ ಮಾತಾಡ್ರಿ.
ಅವನು ನಾನು ಒಂದು ಕ್ಲಾಸ್ ಇಬ್ಬರು ಒಂದು ಕ್ಲಾಸ್.
ಹಾಂ, ಯಾರ್ಯಾರು?
ಚುಚ್ಚಿರ್ಲಿ
J P
ಹಾಂ ಹಾಂ ಹಾಂ.
ನೆಲಮಂಗಲ.
ಹೋಗಿ ಬಿಡತ್ತ ತೆಗಿತಾ ಹೊಡಿ ಓದ್ಗಡಿ ಗಿಡಿ ಅದೇ ಅಂದಾಜು ನೋಡಿ ಕಲ್ಲು ಹಾಕು.
ಮೂರ್ತಿಯಪ್ಪರ್ಗೆ.
ಕರ್ಪೂರ ಅದೇನು?
ಜೋರಾಗಿ ಮಾತಾಡು.
ಕಾಮಧೇನು ರೈತ ಸಂಘ ಶಾಕಲದೇವನಪುರ ಹಾಗೂ ಈ ಕಾಮಧೇನು ರೈತ ಸಂಘ ಸ್ಥಾಪನೆಯಾಗಿ ನಾಲ್ಕು ವರ್ಷಗಳು ಪೂರೈಸಿದ್ದು, ಅದರ ಪ್ರ ಅದರ ಪ್ರಯುಕ್ತ ಪ್ರತಿ ವರ್ಷ ಒಂದು ಗ್ರಾಮದಲ್ಲಿ ಯಾವುದಾದರೂ ಒಂದು ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಶಾಕಲದೇವನಪುರದ ಒಂದು ನಾಮಫಲಕವನ್ನು ಕಾಮಧೇನು ರೈತ ಸಂಘದಿಂದ ನಾವು ಕೊಡುಗೆಯಾಗಿ ನೀಡಿ ರೈತರ ರೈತ ಸಂಘದಿಂದ ನಾವು ನೀಡಿರುತ್ತೇವೆ. ಹಾಗೂ ಎಲ್ಲ ಗ್ರಾಮಸ್ಥರಿಂದ ಎಲ್ಲರ ಸಹಕಾರ ಹಾಗೂ ಎಲ್ಲರ ಅಭಿಪ್ರಾಯವು ಕಾಮಧೇನು ರೈತ ಸಂಘಕ್ಕೆ ಒಳ್ಳೆಯ ಅಭಿಪ್ರಾಯವನ್ನು ಒಳಗೊಂಡಿರುತ್ತದೆ. ಇದೇ ರೀತಿ ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರು ಹಾಗೂ ನಮ್ಮ ಗ್ರಾಮಸ್ಥರು ಸಹಕರಿಸಬೇಕಾಗಿ ವಿನಂತಿ.
ಶಾಕಲದೇವನಪುರ ಈ ಒಂದು ಯುವಕರೆಲ್ಲ ಸೇರಿ ಒಂದು ಕಾಮಧೇನು ರೈತ ಸಂಘ ಅಂತ ಮಾಡ್ಕೊಂಡಿದ್ದೀವಿ. ನಾವು ಪ್ರತಿ ವರ್ಷದಂತೆ ಇದು ಐದನೇ ವರ್ಷ ಪ್ರೋಗ್ರೆಸ್ ನಡೀತಾ ಇದೆ. ಪ್ರತಿ ಒಂದೊಂದು ವರ್ಷ ಒಂದೊಂದು ಪ್ರೋಗ್ರಾಮ್ ಹಾಕಂತಾರೆ, ಒಂದೊಂದು ವರ್ಷ ಗಿಡ ನೆಡೆಯೋದು, ಹಿಂಗೆ ಏನೊಂದು ಊರಿನ ಅಭಿವೃದ್ಧಿ ಕಾರ್ಯಗಳು ಮಾಡೋದು ಈ ಸಂಘದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ನಮಗೆ ಬಸ್ ಸ್ಟ್ಯಾಂಡಲ್ಲಿ ಯಾರೇ ಬಂದರೂ ಸ್ವಲ್ಪ ನಿಮ್ಮೂರಿಗೆ ನೇಮ್ ಬೋರ್ಡ್ ಇಲ್ಲ, ನೇಮ್ ಬೋರ್ಡ್ ಇಲ್ಲ, ಗೊತ್ತಾಗಲ್ಲ ಸರ್ನ ಅಂತ ಇದು ಮಾಡೋರು. ಅದಕ್ಕೆ ಈ ಸರಿ ಒಂದು ಎಲ್ಲ ಒಕ್ಕೂರಲಾಗಿ ನಮ್ಮ ಸಂಘದ ಯುವಕರೆಲ್ಲ ಸೇರಿಬಿಟ್ಟು ಒಂದು ನೇಮ್ ಬೋರ್ಡ್ ಮಾಡ್ಸೋಣ, ಊರಿನ ನಾಮಫಲಕ ಇರಲಿ ಅಂತ ಎಲ್ಲ ಗ್ರಾಮಸ್ಥರ ಅನಿಸಿಕೆನೂ ಅದಾಗಿತ್ತು. ಊರಿನ ಯುವಕರೆಲ್ಲ ಸೇರಿ ನಮ್ಮ ಸಂಘದ ಸಂಘದಿಂದ ಒಂದು ಕೊಡುಗೆಯಾಗಿ ಈ ನಾಮಫಲಕವನ್ನು ಈ ರಸ್ತೆ ಬದಿಯಲ್ಲಿ ನೆಟ್ಟಿರ್ತೀವಿ.
ಶಾಕಲದೇವನಪುರ ಕಾಮಧೇನು ರೈತ ಸಂಘದ
ಸ್ಕೂಲ್ ನೆಟ್ಟಿದ್ದು ಒಂದು ವರ್ಷ, ಹಿಂಗೆ
ಪಾಲಕರು ಈ ಒಂದು ನಾಮಫಲಕವನ್ನು.
ಸನ್ಮಾನ ಮಾಡ್ದ ಒಂದು ಎರಡು ಮೂರು ವರ್ಷ.
ಫಲಕವನ್ನು ಮಾಡಿದ್ದಾರೆ.
ಗ್ರಾಮಸ್ಥಕ್ಕೆ
ಗ್ರಾಮಸ್ಥರು ಮತ್ತು ಕಾಮಧೇನು ರೈತ ಸಂಘದವರು ಎಲ್ಲರೂ ಸೇರಿ ನಮ್ಮೂರಿನ ಒಂದು ನಾಮಫಲಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಇದರ ಉದ್ದೇಶ ಊರಿನ ಪಕ್ಕದಲ್ಲಿ ನಾಮಫಲಕ ಇಲ್ಲದೆ ಇಲ್ಲದಿರುವುದರಿಂದ ಊರಿನ ಇವರು ಕಾಮಧೇನು ರೈತ ಸಂಘದವರು ಅದನ್ನು ಉದ್ದೇಶಿಸಿ ಅದನ್ನು ಕಾರ್ಯಗತ ಮಾಡಿದ್ದಾರೆ.
ಇದರ ನಿಮ್ಮ
ಎಲ್ಲರಿಗೂ ಸಂತೋಷವಾದ ವ್ಯವಹಾರ.
ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಪಕ್ಕದೂರವರು. ನಾವು ಶಿಕ್ಷಕರು. ಆದ್ರೂ ಊರಲ್ಲಿ ಒಗ್ಗಟ್ಟಾಗಿ ನಿಜವಾಗೂ ಇವತ್ತು ನಮಗೆ ಒಂದು ಖುಷಿಯಾಗುತ್ತೆ. ಆದ್ರೂ ಕಾಮಧೇನು ಆ, ರೈತರ ಸಂಘ ಇವತ್ತು ಅಂತಾರಾಷ್ಟ್ರೀಯ ರೈತರ ದಿನವಾಗಿರೋದ್ರಿಂದ ಶಾಗಲ್ದೇವನಪುರ ಗ್ರಾಮದ ಎಲ್ಲ ಮ ಯು- ಯುವಕರು ಈ ಒಂದು ಒಟ್ಟಾಗಿ ಸೇರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ನಾಮಫಲಕ ಇರಲಿಲ್ಲ, ಆದ್ರೂ ಸಹ ಎಲ್ಲರೂ ಒಟ್ಟಾಗಿ ಸೇರಿ ಅಭಿವೃದ್ಧಿಗೆ ಒಂದು ಬುನಾದಿ. ಇವತ್ತು ಈ ಥರ ಒಗ್ಗಟ್ಟಾಗಿ ಯಾರೂ ಮ ಯುವಕರು ಸಿಗ್ತಾ ಇಲ್ಲ. ನಮ್ಮ ಗ್ರಾಮದವರು ಸಹ ಇವರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಏನೇ ಒಂದು ಸೈಡಲ್ಲಿ, ರಸ್ತೆ ಸೈಡಲ್ಲಿ ಮರಗಳ್ನಾಗಲಿ ಸಸಿಗಳ್ನಾಗಲಿ ಬೇಕಾದ್ರೆ ನಾವು ಸಹ ಸಹ ಸಹಾಯ ಮಾಡ್ತೀವಿ. ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಸರ್ಕಾರನೇ ನಂಬಿ ಕೂತ್ಕೊಳಕ್ಕೆ ಆಗಲ್ಲ. ಒಂದೊಂದು ಕೆಲಸ ನಾವು ಎಲ್ಲನೂ ಸಹ ಡೈರಿಯಿಂದಾಗಲಿ, ಯುವಕರಿಂದಾಗಲಿ, ಶಿಕ್ಷಕರಿಂದಾಗಲಿ ನಮ್ಮ ಕೊಡುಗೆ ನಾವು ಕೊಡ್ತೀವಿ. ಇಲಾಖೆಗೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ನಾನು ಊರಿನ ಶಾಗದೇವಪುರ ಗ್ರಾಮರಿಗೆ ನಾನು ಸ- ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.